ಹಾಯ್ ಫ್ರೆಂಡ್ಸ್, ಹಲೋ. ನಾನು ಮೊನ್ನೆ ನಿಮಗೆ ಮೂರು ದಿನ ಮುಂಚೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ಬಾಡಿಗೆ ಮನೆಯವ್ರ ಬಗ್ಗೆ. ಏನೆಲ್ಲ ಕೋಪ ಮಾಡಿಕೊಂಡು ಕಮೆಂಟ್ ಮಾಡ್ತಾ ಇದ್ದೀರಾ ನನಗೆ. ನಾನು ಓನರ್ ಅಲ್ಲ, ನಾನು ಬಾಡಿಗೆ ಮನೇಲೇ ಜೀವನ ಮಾಡ್ತಾ ಇರೋದು. ನಾನು ಓನರ್ ಅಂತ ಸುಮಾರು ಜನ ಅನ್ಕೊಂಡ್ಬಿಟ್ಟಿದ್ದೀರಾ. ಆ ವಿಡಿಯೋದಲ್ಲಿ ನಾನು ಓನರ್ ಥರ ಆಕ್ಟ್ ಮಾಡಿದ್ದೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ ನನ್ನ ಪಾತ್ರ ಅದರಲ್ಲಿ. ಕೋಪ ಅಂತೂ ಮಾಡ್ಕೊಳಕ್ ಹೋಗ್ಬೇಡಿ. ನನ್ನ ಅನುಭವ ನಿಮ್ಮ ಹತ್ರ ಹೇಳಿದ್ದೀನಿ ಅಷ್ಟೇನೆ. ಓನರ್ಗಳು ಹೆಂಗಿರ್ತಾರೆ, ಕೆಲವ್ರು ಹೆಂಗಿರ್ತಾರೆ, ಎಷ್ಟು ಒಳ್ಳೆಯವರಾಗಿರ್ತಾರೆ, ಎಷ್ಟು ಕೆಟ್ಟವರಾಗಿರ್ತಾರೆ ಅನ್ನೋ ಅನುಭವದ ಬಗ್ಗೆ ಆ ವಿಡಿಯೋನ ಮಾಡಿರೋದು. ಅಷ್ಟು ಬಿಟ್ರೆ ನಿಮ್ಮ ಮನಸ್ಸು ನೋಯಿಸ್ಬೇಕು, ನಿಮಗೆ ಹರ್ಟ್ ಮಾಡ್ಬೇಕನ್ನೋ ಉದ್ದೇಶ ಖಂಡಿತವಾಗ್ಲೂ ನನಗಿಲ್ಲ. ಯಾಕೆ ಅಂದರೆ ನಾನು ತುಂಬ ಅವಮಾನ ಸ ಮಾಡಿಸ್ಕೊಂಡು ಬಂದಿದ್ದೀನಿ ಓನರು, ಕೆಲವು ಓನರಿಂದ. ಈ ಮೊನ್ನೆ ರೀಸೆಂಟಾಗಿ ಒಂದು ಚಿಕ್ಕ ವಿಷಯ ಹೇಳ್ತೀನಿ. ರೀಸೆಂಟಾಗಿ ಮೂರು ತಿಂಗಳಾಯ್ತು ನಾನು ಈ ಮನೆಗೆ ಬಂದು. ನನ್ನ ಸೊಸೆ ಪ್ರೆಗ್ನೆಂಟು. ಪ್ರೆಗ್ನೆಂಟ್ ಟೈಮಲ್ಲಿ ಸಾಮಾನ್ಯಕ್ಕೆ ನಮ್ಮ ಕನ್ನಡದವರು ಮನೆ ಚೇಂಜ್ ಮಾಡಲ್ಲ, ಸಾಮಾನ್ಯಕ್ಕೆ ಮಾಡಲ್ಲ ಅಂಥವ್ರು ನಾನು ಮಾಡಿದ್ದೀನಿ ಅಂದರೆ ನನಗೆ ಎಷ್ಟು ಹರ್ಟ್ ಆಗಿಲ್ಲ, ನೀವು ಯೋಚನೆ ಮಾಡಿ. ಅವ್ರು ನಮ್ಮ ನಾನಿದ್ದಿದ್ದು ಲೀಸು, ಅವರು ಬಾಡಿಗೆ ಕೊಡಬೇಕು, ಅವ್ರದ್ದು ತೀಟೆ ತೀರ್ತು, ಯಾರ್ದು ಓನರ್ದು. ಕೋಪ ಬಂದಾಗ ಬೈಬೇಕಾಗುತ್ತೆ. ಆವಾಗ ನಮಗೆ ಟಾರ್ಚರ್ ಕೊಡೋ ಶುರು ಆದ್ರು. ನೀರು ಬಿಡ್ತಾ ಇರ್ಲಿಲ್ಲ, ಅರ್ಧ ಗಂಟೆ ಮುಕ್ಕಾಲು ಗಂಟೆ ನೀರು ಬಿಡೋರು. ಅವಾಗ ನಾವ್ ಹೆಂಗ್ ಜೀವನ ಮಾಡ್ಬೇಕು ಆ ಮನೆಯಲ್ಲಿ? ಹಂಗಾರೆ ನಾನು ಎರಡು ತಿಂಗಳು ಹಂಗೆ ಟೈಮ್ ಪಾಸ್ ಮಾಡಿದೆ, ಆಗ್ಲಿಲ್ಲ. ಆಮೇಲೆ ಅವರು ಶುರು ಹಚ್ಕೊಂಡ್ರು, ಏನಂತ, ಬೇವರ್ಸಿಗಳು ಆ ಖಾಲಿ ಮಾಡ್ರಿ ಅಂದ್ರೂ ಬಾಯಿ ಬಿಟ್ಟು ಹೇಳಿದ್ರು ಕೂಡ ಮನೆ ಖಾಲಿ ಮಾಡಲ್ಲ, ಈ ತರ ನನ್ನ ಶುರು ಮಾಡ್ಬಿಟ್ರು. ಅವ ನನಗೆ ಬೇರೆ ಆಪ್ಷನ್ ಇರ್ಲಿಲ್ಲ. ಅದು ಅವಮಾನ ಅಲ್ಲ ಸನ್ಮಾನ ಅನ್ಕೊಂಡು ನಾನು ಮನೆ ಖಾಲಿ ಮಾಡ್ಕೊಂಡು ಈ ಮನೆಗೆ ಬಂದಿದ್ದೀನಿ. ಈ ತರ ಅವಮಾನ ಯಾರಿಗೂ ಆಗೋದ್ ಬೇಡ.